Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ SET 2025 November 2ರಂದು ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕೆಸೆಟ್ಗಾಗಿ ಅಪ್ಲೈ ಮಾಡಿದ್ರು ಎಲ್ಲರಿಗೂ ಕೂಡ ಆಲ್ the best. So ಇನ್ನು ಉಳಿದ ಒಂದು 20-25 ದಿನದಲ್ಲಿ ನೀವು ಹೆಚ್ಚು ಈ ರಿವಿಷನ್ ಮೇಲೆ ಫೋಕಸ್ ಅನ್ನ ಮಾಡಬೇಕಾಗುತ್ತೆ. ಸೊ ಎಷ್ಟು ರಿವಿಷನ್ ಮಾಡ್ತೀರಾ ಅಷ್ಟು ನಿಮಗೆ ಹೆಲ್ಪ್ಫುಲ್ ಆಗಿದೆ. ಸೊ ಹಾಗಾದ್ರೆ ಹಲವಾರು ವಿದ್ಯಾರ್ಥಿಗಳು ನಮ್ಮ ಈ Global Online Kannada ಆರಂಭವಾಗಿರುವ kset paper 1 course ಅನ್ನ ಜಾಯ್ನ್ ಆಗಿದ್ದೀರಾ. ಸೊ ಎಲ್ಲರೂ ಕೂಡ ನಾವು ಕಳಿಸಿರೋ ಮಟೀರಿಯಲ್ ಅನ್ನ ಸರಿಯಾಗಿ ಫಾಲೋ ಅಪ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಿಲ್ಲ ಅವರು ಕೂಡ ಇವಾಗ ಇನ್ನೂ ಟೈಮ್ ಇರಿಲ್ಲ, ನೀವು ಜಾಯ್ನ್ ಆಗಿ ಈ ಒಂದು ಪೇಪರ್ 1 ಕೋರ್ಸ್ ಅನ್ನ ಯೂಸ್ಫುಲ್ ಮಾಡ್ಕೊಳ್ಬಹುದು. ಸೊ ಹಾಗಾದ್ರೆ 20 ದಿನದಲ್ಲಿ, ಸೊ ಇನ್ 20 ಡೇಸ್ ಯಾವ ರೀತಿ ನಮ್ಮ ಒಂದು ಕೋರ್ಸ್ ಅನ್ನ ಬಳಸಿ ನೀವು kset paper 1ಗೆ ಕಂಪ್ಲೀಟ್ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದೀವಿ. ಸೊ ನಾವು kset paper 1 ಗಾಗಿ Global Online Kannada ವತಿಯಿಂದ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಈ ಒಂದು ಕೋರ್ಸ್ ಅನ್ನ ನೀವು ಫಾಲೋ ಅಪ್ ಮಾಡಿ 20 ಡೇಸ್ ನಲ್ಲಿ ಕಂಪ್ಲೀಟ್ ರಿವಿಷನ್ ಅನ್ನ ನೀವು ಮಾಡ್ಕೊಳ್ಬಹುದು. ಸೊ ಅದು ಕೂಡ ಎಫೆಕ್ಟಿವ್ ಆಗಿ. ಸೊ ಇನ್ನೂ ಕೂಡ ಟೈಮ್ ಇರಿಲ್ಲ, ನೀವು ಇವತ್ತಿನ ನಾಳೆಯಿಂದಾನೇ ಜಾಯ್ನ್ ಆಗಿ ಇದರ ಉಪಯೋಗವನ್ನು ಪಡೆದುಕೊಳ್ಬಹುದು. ಯಾವ ರೀತಿ 20 ಡೇಸ್ ನಲ್ಲಿ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಬೇಕಂತಂದ್ರೆ ನಾವು ಥಿಯರಿ ಲೆಕ್ಚರ್ ನಲ್ಲಿ, ಸೊ ಪೇಪರ್ 1 ಥಿಯರಿ ಲೆಕ್ಚರ್ ನಲ್ಲಿ ಸುಮಾರು 40 ವಿಡಿಯೋಗಳನ್ನ ಮಾಡಿರ್ಬೋದು, 40ಕ್ಕಿಂತ ಕಡಿಮೆ ಇದಾವೆ. ಸೊ ನೀವು ಏನ್ ಮಾಡ್ಬೇಕಂತಂದ್ರೆ ಡೈಲಿ ಎರಡೆರಡು ವಿಡಿಯೋಗಳನ್ನ ನೋಡ್ತಾ ಹೋಗ್ಬೇಕು ಅಷ್ಟೇ. ಒಂದು ಹಾಫ್ ಆನ್ ಅವರ್ 20 ಮಿನಿಟ್ಸ್ ಇಷ್ಟೇ ವಿಡಿಯೋಸ್ ಇರ್ತವೆ. ಡೈಲಿ ಎರಡೆರಡು ವಿಡಿಯೋಗಳನ್ನ ನೋಡ್ಕೊಂಡು ಅದೇ ಟಾಪಿಕ್ಗೆ ಸಂಬಂಧಪಟ್ಟಂತೆ ಡೈಲಿ ಎರಡೆರಡು MCQ lectures ಗಳನ್ನ ನೋಡ್ತಾ ಹೋಗ್ಬೇಕು. ಸೊ ಇದರಿಂದ ಏನಾಗುತ್ತೆ, ಆ ಯೂನಿಟ್ ನ ಮೇಲೆ ಥಿಯರಿ ಲೆಕ್ಚರ್ಸ್ ಗಳನ್ನ ಕೂಡ ನೋಡ್ತಾ ಇದ್ದೀರಾ, ಅದ್ರ ಮೇಲೆ MCQ lectures ಗಳನ್ನು ಕೂಡ ನೋಡ್ತಾ ಇದ್ದೀರಾ. ಸೊ ಇದರಿಂದ ನಿಮಗೆ ಕಂಪ್ಲೀಟ್ ಪ್ರಿಪರೇಷನ್ ಸಾಧ್ಯವಾಗ್ತಾ ಇದೆ. ಸೊ ಇದರ ಜೊತೆಗೆ ಒಂದು ಯೂನಿಟ್ ಕಂಪ್ಲೀಟ್ ಆದ ನಂತರ ಏನ್ ಮಾಡಿ, ಅದ್ರ ಮೇಲೆ 100 MCQ pdf ಅಂತ ಕಳಿಸಿದೀವಿ. ಅದನ್ನ ಮಾತ್ರ ಕೇವಲ ಕ್ವಶನ್ ಆನ್ಸರ್, ಕೇವಲ ಕ್ವಶನ್ ಆನ್ಸರ್ ಮಾತ್ರ ಓದ್ತಾ ಹೋಗಿ ಕಂಪ್ಲೀಟ್ ಪ್ರಿಪರೇಷನ್ ಸಾಧ್ಯವಾಗುತ್ತೆ. ಆ ಯೂನಿಟ್ ಪೂರ್ತಿ ಮುಗಿದ ನಂತರ ಅದ್ರ ಮೇಲೆ 5000 MCQ pdf ಅಂತ ಕಳಿಸಿದೀವಿ. ಆ pdf ಅನ್ನ ಕಂಪ್ಲೀಟ್ ಆಗಿ ಕ್ವಶನ್ ಆನ್ಸರ್, ಕ್ವಶನ್ ಆನ್ಸರ್ ಓದ್ತಾ ಹೋಗ್ಬಿಡಿ ಸಾಕು. ಸೊ ಇದೇ ರೀತಿ ಎಲ್ಲ ಯೂನಿಟ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿ. ಸೊ ಇದ್ರ ಜೊತೆಗೆ ನಿಮಗೆ ಕೆಲವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಕಳಿಸಿದ್ದೀವಿ. ಒಂದು 10 ಡೇಸ್ ಡೈಲಿ ಒಂದೊಂದು ಕ್ವಶನ್ ಪೇಪರ್ ಅನ್ನ ಬಿಡಿಸ್ತಾ ಹೋಗಿ. ಸೊ ಅದಾದ ನಂತರ ಕೆಲವು ಒಂದು 8 ಅಥವಾ 9 ಮಾಡೆಲ್ ಕ್ವಶನ್ ಪೇಪರ್ಸ್ ಅಂತ ಕಳಿಸಿದ್ದೀವಿ. ಅದನ್ನು ಕೂಡ ಈ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮುಗಿದ ಮೇಲೆ ಡೈಲಿ ಒಂದೊಂದು ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಬಿಡಿಸ್ತಾ ಹೋಗಿ. 20 ಡೇಸ್ ನಲ್ಲಿ ಇವು ಕೂಡ ಕಡಿಮೆ ಆಗುತ್ತೆ, ಸಾರಿ ಮುಗೀತವೆ. 20 ಡೇಸ್ ನಲ್ಲಿ ಥಿಯರಿ ಲೆಕ್ಚರ್ಸ್ ಮುಗಿಸ್ತಾ ಇದ್ದೀರಾ, MCQ lectures ಮುಗಿಸ್ತಾ ಇದ್ದೀರಾ, ಸೊ PYQs ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಆಗುತ್ತೆ. ಇದಾದ ನಂತರ ಈ 5000 MCQ pdf ಅಂತ ಇದೆ. ಇವನ್ನ ಕೇವಲ ಕ್ವಶನ್ ಆನ್ಸರ್ ಬೇಗ ಬೇಗನೆ ಎಲ್ಲ ಯೂನಿಟ್ ನಿಂದ ಓದ್ತಾ ಮಾರ್ಕ್ ಮಾಡ್ತಾ ಹೋಗ್ಬೇಡಿ. ಸೊ ಇದಾದ ನಂತರ 40 ಮಾಕ್ ಟೆಸ್ಟ್ ಗಳನ್ನ ಕೊಡ್ತಾ ಇದ್ದೀವಿ. ಸೊ ಈ 40 ಮಾಕ್ ಟೆಸ್ಟ್ ಗಳನ್ನ ನೀವು ಏನ್ ಮಾಡ್ಬೇಕಂದ್ರೆ ಬೆಳಿಗ್ಗೆ ಒಂದು, ಸಂಜೆ ಒಂದು, ಡೈಲಿ 2 ಟೆಸ್ಟ್ ಗಳನ್ನ ಕಂಪಲ್ಸರಿ ಅಟೆಂಡ್ ಮಾಡ್ತಾನೆ ಹೋಗ್ಬೇಕು. ಯಾವ ರೀತಿ ಅಂದ್ರೆ ಅಟೆಂಡ್ ಮಾಡಿ, ಸಬ್ಮಿಟ್ ಮಾಡಿ.
ಎಷ್ಟು ಮಾರ್ಕ್ಸ್ ಬರ್ತಾ ಇದೆ ಅಂತ ನೋಡಿ, ಯಾವ ಕ್ವಶನ್ ತಪ್ಪಾಗಿದೆ, ಅದಕ್ಕೆ ಸರಿಯಾದ ವಿವರಣೆ ಏನು, ಇದೆಲ್ಲನ ತೋರಿಸುತ್ತೆ. ಎಲ್ಲವನ್ನು ನೀಟಾಗಿ ಅಧ್ಯಯನ ಮಾಡ್ತಾ ಹೋಗಿ. ಸೊ ಇದರಿಂದ ನೀವು KSET examination attend ಆದಂತೆ ನಿಮಗೆ ಫೀಲ್ ಬರುತ್ತೆ. ಇದರಿಂದ ನೀವು ಎಕ್ಸಾಮಿನೇಷನ್ ಅಲ್ಲಿ ನಿಮಗೆ ತುಂಬಾ ಸರಳವಾಗಿ ಹೋಗುತ್ತೆ, ಈಸಿ ಅನ್ಸುತ್ತೆ, ಎಲ್ಲ ಕ್ವಶನ್ಸ್ ರಿಲೇಟೆಡ್ ಕ್ವಶನ್ಸೇ ಬಂದಿದಾವೆ ಅಂತ ಫೀಲ್ ಆಗುತ್ತೆ. ಸೊ ಇದರಿಂದ ಈ ಎಲ್ಲ ಟೆಸ್ಟ್ ಗಳನ್ನ ಅಟೆಂಡ್ ಆಗಿ. ಸೊ ಇದು ಕಂಪ್ಲೀಟ್ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ನಿಮಗೆ ಈ 20 ಡೇಸ್ ನಲ್ಲಿ ರಿವಿಷನ್ ಮಾಡಲು ನಿಮಗೆ ಇದು ತುಂಬಾನೇ ಒಳ್ಳೆಯ ಅವಕಾಶ. ಸೊ ಇದನ್ನ ಸ್ವಲ್ಪ ನೀವು ಸರಿಯಾಗಿ ಯೂಸ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಸೊ ಎಲ್ಲ ಮಟೀರಿಯಲ್ ತುಂಬಾನೇ ಚೆನ್ನಾಗಿದೆ, ಬಟ್ ಸರಿಯಾಗಿ ಯೂಸ್ ಮಾಡ್ಕೊಳ್ಬೇಕು ಇದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯಿನ್ ಆಗಿಲ್ಲ, ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿ ಇದರ ಉಪಯೋಗವನ್ನ ಪಡೆದುಕೊಳ್ಳಿ. ಸೊ ಇಲ್ಲಿ ತನಕ ನಾವು 2020 ಇಂದ I think ಈ ಒಂದು ಕೋರ್ಸ್ ಅನ್ನ ನಡೆಸ್ತಾ ಬಂದಿದ್ದೀವಿ. ಸೊ ಯಾರೆಲ್ಲ ಜಾಯಿನ್ ಆಗಿದ್ದಾರೆ, ಹಲವಾರು ವಿದ್ಯಾರ್ಥಿಗಳ ರಿವ್ಯೂಸ್ ಅನ್ನ, ವಿಡಿಯೋವನ್ನ ನೀವು ಆಪ್ ನಲ್ಲಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ನೋಡ್ಬೋದು. ಸೊ ಜಾಯಿನ್ ಆದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ 30-35+ ಕ್ವಶನ್ಸ್ ಅನ್ನ ಕರೆಕ್ಟ್ ಮಾಡೇ ಮಾಡಿದ್ದಾರೆ, ಉತ್ತಮವಾದ ಅಂಕಗಳನ್ನ ಪೇಪರ್ 1 ನಲ್ಲಿ ಪಡೆದಿದ್ದಾರೆ. ಸೊ ಅದೇ ರೀತಿ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ಕೋರ್ಸ್ ನ ಫೀಸ್ 2100 ಇದೆ. ಸೊ ಇದು ಆದ್ರೆ ಇವಾಗ ನಾವು ತುಂಬಾ ಕನ್ಸೆಷನಲ್ ರೇಟ್ ನಲ್ಲಿ ಈ ಒಂದು ಕೋರ್ಸ್ ಅನ್ನ ಕೂಡ ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದರ ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಅಲ್ಲಿ ಸ್ಟೋರ್ ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಆಪ್ ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ನಿಮ್ಗೆ ಏನೇ ಸಮಸ್ಯೆ ಇದ್ರು ನನಗೂ ಕೂಡ ಕಾಲ್ ಮಾಡ್ಬೋದು. ನನ್ನ ನಂಬರ್ 9743105335. ಸೊ ಈ ಒಂದು ನಂಬರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2 ರಿವಿಷನ್ಗಾಗಿ ಏನ್ ಮಾಡಿದೀವಿ, notes and MCQ set ಅನ್ನ ಕೊಡ್ತಾ ಇದೀವಿ. ತುಂಬಾ ಶಾರ್ಟ್ ನೋಟ್ಸ್ ಇದೆ. ಸೊ ಇದನ್ನು ನೀವು ಕಡಿಮೆ ಅವಧಿಯಲ್ಲಿ 20 ದಿನದಲ್ಲಿ ಓದಿ ಸೊ MCQ ಗಳನ್ನ ಸಾಲ್ವ್ ಮಾಡ್ಕೊಂಡಿದ್ದೆ ಅದಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಅದರ ಜೊತೆಗೆ 6/10/2025 ಇಂದ ಈ ರಿವಿಷನ್ ಕೋರ್ಸ್ ಕೂಡ ಆರಂಭವಾಗ್ತಾ ಇದೆ. ಸೊ ಇದನ್ನ ಉಪಯೋಗನ ಎಲ್ಲರೂ ಪಡೆದುಕೊಳ್ಳಿ. ಸೊ ಜಾಯಿನ್ ಆಗಿ. ಸೊ ಎಲ್ರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಸೊ ಯಾರೆಲ್ಲ KSET apply ಮಾಡ್ತಾ ಇದ್ದೀರಾ, ಚೆನ್ನಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ನಮ್ಮ Global Online Kannada ಟೀಮ್ ವತಿಯಿಂದ ಎಲ್ರಿಗೂ ಕೂಡ all the best. Thank you.